ಸುಮಾರು ಏಳು ದಿವಸಗಳ ಪಾದಯಾತ್ರೆ ರಾಜ್ಯಾಧ್ಯಕ್ಷರಾದಂಥ ವಿಜಯಣ್ಣವರ ನೇತೃತ್ವದಲ್ಲಿ ಬೃಹತ್ ಪಾದಯಾತ್ರೆ ನಡೀತಾ ಇದೆ. ನಾವು ಶಿವಮೊಗ್ಗ ಅಲ್ಪಸಂಖ್ಯಾತರ ಮೋರ್ಚಾ ಸತತ ಏಳು ದಿವಸಗಳಿಂದ ಈ ಪಾತ್ರ ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ವಿ. ಅದೇ ರೀತಿ ಮೈಸೂರಿನ ಜಿಲ್ಲಾಧ್ಯಕ್ಷರು, ಮೈನಾರಿಟಿ ಮೋರ್ಚಾ ಇಲ್ಲೆಲ್ಲ ನಾವೆಲ್ಲ ಸೇರಿದ್ವಿ. ಇವತ್ತು ಸಿದ್ದರಾಮಯ್ಯನವರು ಇವತ್ತೇ ಈ ಕ್ಷಣದಲ್ಲಿ ರಾಜೀನಾಮೆ ಕೊಡಬೇಕಾಗತ್ತೆ. ಇವತ್ತು ಮುಸಲ್ಮಾನರ ಓಟು ನೈಂಟಿ ಪರ್ಸೆಂಟ್ ನಮಗೆ ಬಂದಿದೆ ಅಂತ ಹೇಳಿ ನೀವು ಯಾರಿಗೆ ಹಾಳು ಮಾಡ್ತಿದ್ರ? ಇವತ್ತು ದಲಿತರಿಗೆ, ದಲಿತರ ಹಣನೇ ಬೇಕಿತ್ತ ನಿಮ್ಗೆ ತಿನ್ನೋದಕ್ಕೆ? ವಾಲ್ಮೀಕಿ ಅವ್ರ ಹಣ ಬೇಕಿತ್ತ ನಿಮ್ಗೆ ತಿನ್ನೋದಕ್ಕೆ? ನಲವತ್ತು ವರ್ಷ ರಾಜಕಾರಣ ಮಾಡಿದ್ರಂತ ಹೇಳ್ತಿದ್ರ ನೀವು? ಮುಸಲ್ಮಾನರಿಗೆ ಟೋಪಿ ಹಾಕೊಂಡು ದಲಿತರಿಗೆ ಟೋಪಿ ಹಾಕೊಂಡು ತಿರುಗ್ತಿದ್ರ. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದ್ರೆ ಈ ಪಾದಯಾತ್ರೆ ನಡೀತಾ ಇದೆ, ಇದನ್ನ ನೋಡ್ಕೊಂಡು ಇವತ್ತು ನೀವು ರಾಜೀನಾಮೆ ಕೊಡ್ಬೇಕಾಗತ್ತೆ. ಇಲ್ಲಿಗೆ ಈ ಪಾದಯಾತ್ರೆ ನಿಲ್ಲಲ್ಲ. ನೀವು ರಾಜೀನಾಮೆ ಕೊಡೋ ತನಕ ಮತ್ತೆ ಪಾದಯಾತ್ರೆ ಶುರು ಮಾಡ್ತಾರೆ. ಈ ರಾಜ್ಯದಲ್ಲಿ ಮುಸಲ್ಮಾನರು ಎದ್ದಿದ್ದಾರೆ, ಇವತ್ತು ಜಿಲ್ಲೆ ಜಿಲ್ಲೆಯಿಂದ ಹೋರಾಟ ಮಾಡ್ತಿದ್ದಾರೆ. ಇಲ್ಲಿಗೆ ಸಹ ನಿಲ್ಲೋದಿಲ್ಲ ಈ ಪಾದಯಾತ್ರೆ. ನೀವು ರಾಜೀನಾಮೆ ಕೊಡತಕ್ಕ ನಾಲ್ಕು ಸಾವಿರ ಕೋಟಿ ಹಗರಣ ಮಾಡಿದ್ರ ವಾಲ್ಮೀಕಿಯಲ್ಲಿ, ನೀವು ಒಪ್ಕೊಂಡಿದ್ರ ಎಂಬತ್ತು ಏಳು ಕೋಟಿ ಹಣ ಮಾಡಿದೀವಿ ಅಂತ ಹೇಳಿ. ನಿಮ್ಗೆ ಏನ್ ನೈತಿಕತೆ ಇದೆ? ಮತ್ತೆ ಮುಂದೆ ಒರೆಯೋದಕ್ಕೆ ಏನ್ ನೈತಿಕತೆ ಇದೆ ನಿಮ್ಗೆ? ನೈತಿಕತೆ ನೀವು ಕಳ್ಕೊಂಡಿದ್ರ ಸಿದ್ದರಾಮಯ್ಯನವರೇ. ನೀವು ಡಿ ಕೆ ಶಿವಕುಮಾರ್ ಸೇರಿ ಈ ರಾಜ್ಯನ ಹಾಳು ಮಾಡ್ಬೇಕಂತ ನಿಂತೀರ. ಅಲ್ಪಸಂಖ್ಯಾತರ ಮೋರ್ಚಾ ಇವತ್ತು ಹೋರಾಟಕ್ಕೆ ನಿಂತ್ಕೊಂಡಿದೆ, ಅವ್ರ ಜೊತೆಗೆ ಅಲ್ಪಸಂಖ್ಯಾತರ ಮೋರ್ಚಾ ಇದೆ. ಅಲ್ಲಾದ್ರೂ ನಾವು ಅಲ್ಪಸಂಖ್ಯಾತರೊಟ್ಟಿಗೆ ಎಚ್ಚರಿಕೆ ಕೊಡ್ತಿದ್ದೀವಿ. ಇವತ್ತು ಈ ಕ್ಷಣದಲ್ಲಿ ತಾವು ರಾಜೀನಾಮೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಇದನ್ನು ಇನ್ನೂ ಜಾಸ್ತಿಯಾಗಿ ವಿಜಯಣ್ಣವರ ನೇತೃತ್ವದಲ್ಲಿ ಮೈನಾರಿಟಿ ಮೋರ್ಚಾ ಅದರಲ್ಲಿ ಇರುತ್ತೆ. ಇವತ್ತು ಸಹ
ಮೈಸೂರಿಗೆ ಪದ ಇಡ್ತಾ ಇದೆ.
ಇವತ್ತು ಪಾದಯಾತ್ರೆ ಲಾಸ್ಟ್ ಆಗ್ತಾ ಇದೆ. ಮೈಸೂರಲ್ಲಿ ಮಳೆ ಶುರು ಆಗಿದೆ. ಇದು ಶುಭ ಸಂಕೇತ. ಇದು ರಾಜೀನಾಮೆ ಕೊಡ್ಲೇಬೇಕು. ಇವತ್ತು ಮಳೆ ಶುರು ಆಗಿದೆ ಮೈಸೂರಲ್ಲಿ. ತಾವು ಈ ಕ್ಷಣದಲ್ಲಿ ರಾಜೀನಾಮೆ ಕೊಡ್ಬೇಕಂತ ಹೇಳಿ ಮೈನಾರಿಟಿ ಮೋರ್ಚಾ ನಿಮ್ಗೆ ಒತ್ತಾಯ ಮಾಡುತ್ತೆ. ಜಿಂದಾಬಾದ್, ಜಿಂದಾಬಾದ್, ಬಿಜೆಪಿ ಜಿಂದಾಬಾದ್, ಜೈ ಜಿಂದಾಬಾದ್, ಕಾಂಗ್ರೆಸ್ ತೊಲಗಲಿ.
ಬೋಲೋ ಭಾರತ್ ಮಾತಾ ಕಿ ತೊಲಗಲಿ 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 ತೊಲಗಲಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ಭಾರತ್ ಮಾತಾ ಕಿ.